ಹತ್ರ ಆಯ್ತು. ಇವತ್ತು ಎಷ್ಟು, 7ನೇ ತಾರೀಕು, 10-12 ದಿವಸದಿಂದ ಇದು ನಡೀತಾ ಇದೆ. ಎಷ್ಟು ದಿನ ಆದಮೇಲೆ ಇವತ್ತು ಏನಕ್ಕೆ ನನ್ನ ಹೆಸರು ತಗೊಂಡ್ರು ಇವರು? ಏನಾದ್ರು ನನ್ನ ತಪ್ಪನ ಇದ್ರೆ ಅವತ್ತೆ ಫಸ್ಟೇ ಹೇಳ್ಬೋದಿತ್ತಲ್ಲ. ಇದು ಯಾವುದೋ ಅದೇನೋ ಪಾಪ ಖಾಸಗಿ ಹೋಟ್ಲ್ ಯಾರೋ ಹೆಸರು ತಗೊಂಡು, ಹೋಟ್ಲ್ ಹೆಸರು ತಗೊಂಡು ಇವತ್ತು ನಿನ್ನೆ ಯಾಕೆ ಆರೋಪ ಮಾಡ್ತಾಯಿದ್ರು? ಇಷ್ಟು ದಿವಸ ಏನು ಮಾಡ್ತಾಯಿದ್ರು ಇವರು?
ಕಾರ್ತಿಕ್ ನಿಮ್ಮನ್ನು ಭೇಟಿಯಾಗಿದ್ದರು ಅಂತಲೂ ಹೇಳಿದ್ದಾರೆ.
ಕಾರ್ತಿಕ್ ಅವರು ನನಗೆ ಕಳೆದ MLA ಚುನಾವಣೆಯಲ್ಲಿ ನನಗೆ ಭೇಟಿಯಾಗಿದ್ದು ನಿಜ. ಯಾವ ವಿಷಯಕ್ಕೆ? ಅದೇ ಜಮೀನು ವಿಷಯಕ್ಕೆ ಭೇಟಿಯಾಗಿದ್ದು ನಿಜ. ಈ ವಿಷಯವಾಗಿ ಸುಮ್ಮನೆ ನಾನು ಅವ್ರ ಮೇಲೂ ದೂರದಲ್ಲ, ಯಾರ ಮೇಲೂ ದೂರದಲ್ಲ, 100ಕ್ಕೆ 100 ಶುದ್ಧ ಸುಳ್ಳು. ಅವ್ರ ವಿಷಯದಲ್ಲಿ ನನಗೆ ಭೇಟಿನೂ ಆಗಿಲ್ಲ, ಈ ವಿಷಯ ಬಗ್ಗೆ ನನಗೆ ಪ್ರಸ್ತಾಪನೆ ಆಗಿಲ್ಲ. ನಾನು ನಿಮ್ಗೆ ಎಷ್ಟು ಮಾಧ್ಯಮದವ್ರಿಗೆ ಗೊತ್ತು, ದೇವರಾಜೇಗೌಡರಿಂದನೇ ಗೊತ್ತಾಗಿದ್ದು ಇವೆಲ್ಲ ಇದ್ದಾವೆ, ಟಿವಿಲಿ ಬಿಡ್ತೀನಿ, ಅಲ್ಲಿ ಬಿಡ್ತೀನಿ, ಎಲೆಕ್ಷನ್ ಟೈಮಲ್ಲಿ ಬಿಡ್ತೀನಿ ಅಂತ ಏನು ಟಿವಿಲಿ ಮುಖಾಂತರ ನೋಡಿದ್ದೀನಿ, ಅಷ್ಟೇ ಸಹ ಮಾಹಿತಿ ನನಗೂ ಗೊತ್ತಿರೋದು ಈ ಪೆನ್ಡ್ರೈವ್ ವಿಷಯವಾಗಿ.
ಸರ್, ಆಮೇಲೆ ಇನ್ನೊಂದು ಹೇಳಿದ್ದಾರೆ, ಹೊಳೆನರಸೀಪುರದಿಂದ ಬೆಂಗಳೂರಿಗೆ ಹೇಗೆಲ್ಲ ಹೋಯ್ತು ಪೆನ್ ಡ್ರೈವ್ ಅನ್ನೋದನ್ನು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್ ಅವರು.
ಅದೆಲ್ಲ 100ಕ್ಕೆ 100 ಸುಳ್ಳು. ತನಿಖೆಗೆ ನಾನು ಸಿದ್ಧ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ, ಯಾವ ತನಿಖೆ ಎದುರಿಸೋಕ್ಕೂ ನಾನು ಸಿದ್ಧ.
ದೇವರಾಜೇಗೌಡರ ಹಿಂದೆ ಕಾಂಗ್ರೆಸ್ಸಲ್ಲಿ ಜಿಲ್ಲೆಯ ಲೀಡರ್ ಆಗಿದ್ದರು. ಆ ಸಂದರ್ಭದಲ್ಲೂ ನಿಮಗೆ ಅವ್ರದ್ದು ಏನಾದ್ರು ಕಾಂಟ್ಯಾಕ್ಟು ಪರಿಚಯ ಏನಾದ್ರು ಇತ್ತಾ?
ನನಗೆ ಯಾವಾಗ ಪರಿಚಯ ಇದ್ದಿದ್ದು ಇವರು ಅಂತ ಹೇಳಿದ್ರೆ, ಇವರು ಅದೇ ಆಸ್ತಿ ಪ್ರಕರಣ ಏನೋ ಆಯ್ತಲ್ಲ, ಅವಾಗ ಒಂದ್ಸಲಿ ಕರೆ ಮಾಡಿದ್ರು. ಅದು ಯಾವುದೋ ನನಗೆ ಡಾಕ್ಯುಮೆಂಟೇಷನ್ನು ಇದ್ರಲ್ಲಿ ಕೊಡಿಸ್ತಾ ಇಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೀವು ಕೊಡಿಸಿ ಅಂತ ಇವರಾಗೆ ನನಗೆ ಕರೆ ಮಾಡಿದ್ಬಿಟ್ರೆ ಇವತ್ತಿನವರೆಗೂ ಅವ್ರ ಫೋನ್ ನಂಬರ್ ಸಹ ನನ್ನ ಫೋನಲ್ಲಿ ಇಲ್ಲ. ಅವರು ನಾನು ಎದುರಿಗೂ ಸಿಕ್ಕರು ಸಹ ನಾನು ಮಾತಾಡಿಲ್ಲ.
ಸರ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ದೇವರಾಜೇಗೌಡರು ಯಾವಾಗಾದ್ರು ತಮ್ಮನ್ನು ಭೇಟಿ ಮಾಡಿ ಅಥವಾ ಫೋನಲ್ಲಿ ಮಾತುಕತೆ ನಡೆಸಿದ್ರ ಈ ವಿಡಿಯೋ ಅಥವಾ ಪೆನ್ ಡ್ರೈವ್ ವಿಚಾರದಲ್ಲಿ?
ಇಲ್ಲ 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 ಇಲ್ಲ. ಅವರೇನೋ ಏನು ಹೇಳ್ತಾರಲ್ಲ, ಒಂದು ತತ್ವ ಸಿದ್ಧಾಂತ ಇಲ್ದವ್ರು ರಾಜಕಾರಣಿನೋ ವಕೀಲರು ನನಗೆ ಗೊತ್ತಿಲ್ಲ. ಅವರು ಇಲ್ಲಿ ತಲ್ಲದ್ ನನ್ನ ಮೇಲೆ ಆರೋಪ ಮಾಡ್ತಾರೆ, ಆದರೆ ನಾನು ಅವ್ರ ಮೇಲೆ ಆರೋಪ ಮಾಡೋಕ್ಕೆ ಇಷ್ಟ ಇಲ್ಲ. ಅವ್ರು ಯಾವತ್ತೂ ನನಗೆ ಈ ವಿಷಯದಲ್ಲಿ ಮಾತು ಆಡಿಲ್ಲ, ನನಗೆ ಇದ್ರ ಬಗ್ಗೆ ಚರ್ಚೆ ಅವರು ಮಾಡಿಲ್ಲ.
ಸರ್, ಈಗ ಪುಟ್ಟರಾಜು ಅನ್ನೋರು ಶ್ರೇಯಸ್ ಪಟೇಲ್ ಸೇರಿ ಪೆನ್ ಡ್ರೈವ್ನ.
ಇಲ್ಲ, ಅವೆಲ್ಲ ಸುಮ್ಮನೆ ಸುಳ್ಳು ಹೇಳ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ, ಪುಟ್ಟಿಯಣ್ಣ ಅವರು ನಮಗೆ ಒಂದು ಮಂಚೂಣಿ ನಾಯಕರು ನಮ್ಮ ಹೊಳೆನರಸೀಪುರ ತಾಲೂಕಿನಲ್ಲಿ. ಅವ್ರ ಮೇಲೆ ಅವ್ರ ಹೆಸರು ಕಪ್ಪು ಮಸಿ ಬಳಿಯೋಕ್ಕೆ ಇವರು ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಅದು ಬಿಟ್ಟರೆ ಅವ್ರು ವೈಯಕ್ತಿಕವಾಗಿ ಅವ್ರಿಗೆ ಈ ಚುನಾವಣೆ ಗೆಲ್ಲಿಸ್ಕೋಬೇಕು. ನಾನು ಯಾಕಂದರೆ ಈ ಹೊಳೆನರಸೀಪುರ ಕ್ಷೇತ್ರದ ಜವಾಬ್ದಾರಿ ನಾನು ಅವ್ರಿಗೆ ಕೊಟ್ಟಿದ್ದೆ, ನಾನು ಬೇರೆ ತಾಲೂಕು ಹೋಗಬೇಕು ಅಂತ. ಅವ್ರು ಆಗಾಗ್ಗೆ ಹಳ್ಳಿ ಹಳ್ಳಿ ತಿರ್ಗೋದು, ಹೋಬಳಿವಾರು ತಿರ್ಗೋ ಅಂತ ಅವ್ರಿಗೆ ಆ ತಲೆ ಬಿಸಿಲು ಅವರಿದ್ರು. ಅವ್ರಿಗೆ ಯಾಕೆ ಬೇಕಿವೆಲ್ಲ? ಅದೆಲ್ಲ ಸುಳ್ಳು. ಅವರು 100ಕ್ಕೆ 100 ಅದೆಲ್ಲ ಸುಳ್ಳು. ನಾನಂತೂ ಅದನ್ನು ಒಪ್ಕೊಳ್ಳಲ್ಲ.
ಸರ್, ಇನ್ನೊಂದು, ಈಗ ಈ ಹೋಟೆಲ್ ಹೆಸರು ಹೇಳ್ತಿದಾರಲ್ಲ, ಹೋಟೆಲಲ್ಲೇ ಅಥವಾ ಇನ್ನೆಲ್ಲೋ ಆಕಸ್ಮಿಕವಾಗಿಯೋ ಅಥವಾ ಈ ಥರ ನಮ್ಗೆ ತೊಂದರೆ ಆಗಿದೆ ಅಂತನೋ ಯಾರಾದರೂ ಸಂತ್ರಸ್ತರು ತಮ್ಮನ್ನ ಯಾರಾದರೂ ಸಂಪರ್ಕ ಮಾಡಿದ್ರ ಯಾವಾಗಾದರೂ?
ಇಲ್ಲ, ಅದು ಹೇಳ್ತೀನಲ್ಲ, ನನಗೆ ಕರೆ ಮುಖಾಂತರನಾಗಿರ್ಬೋದು, ವೈಯಕ್ತಿಕವಾಗಿ ಸಿಗ್ದಾಗಿರ್ಬೋದು, ಯಾವ ಒಬ್ಬ ಸಂತ್ರಸ್ತರು ಮಾಡಿಲ್ಲ ಇದನ್ನು. 100ಕ್ಕೆ 100. ಇದು ನಾನು ಅನ್ಅಫಿಷಿಯಲ್ ಆಗಿ ಮಾತಾಡ್ತಾ ಅಂದರೆ ಭಗವಂತ ನಾನೇ, ಇದು ಶುದ್ಧ ಸುಳ್ಳು ನನ್ನ ಮೇಲೆ ಆರೋಪ ಮಾಡ್ತಾ ಇರೋದು. ಯಾವ ಒಬ್ಬ ಸಂತ್ರ ಪಾಪ ನಾನು ಸುಮ್ಮನೆ ಅವ್ರ ಮೇಲೆ ಯಾಕೆ ನನ್ನ ಸಂತ್ರಸ್ತರನ್ನ ದೂರಬೇಕು? ಯಾರೊಬ್ರು ಅವ್ರು ಸಹ ಅವ್ರು ಸಹಾಯ ಮಾಡಿ ಅಂತ ಯಾರೂ ಫೋನ್ ಮಾಡಿಲ್ಲ. ಆ ಹೋಟ್ಲುದು ಅದೆಲ್ಲ ಹಸಿ ಸುಳ್ಳು ಸುಳ್ಳು. ನಾನು ಇಷ್ಟು ಮಟ್ಟಿಗೆ ರಾಜಕಾರಣದಲ್ಲಿ ನಾನು ಇಷ್ಟು ವರ್ಷ ಆಯ್ತು ರಾಜಕಾರಣಕ್ಕೆ ಬಂದು, ಹಿಂಗೊಬ್ರ ಮೇಲೆ ಇಷ್ಟು ದೊಡ್ಡ ದೊಡ್ಡ ಆರೋಪ ಸುಳ್ಳು ಸುಳ್ಳು ಮಾಡ್ತಾನೆ, ನಾನು ಇದೇ ಫಸ್ಟ್ ಎಕ್ಸ್ಪೀರಿಯನ್ಸ್ ರಾಜಕೀಯದಲ್ಲಿ. ಅದು ಯಾರು ಇಂಥವ್ರು ಈ ಒಂದು ಸಣ್ಣ ರಾಜಕಾರಣಿಗಳಿಂದ.
ಇವರು ರಾಜಕಾರಣಿ ಅಂತ ಒಂದು ಕಡೆ ಹೇಳ್ತಾರೆ, ಒಂದು ಕಡೆ ವಕೀಲರು ಅಂತಾರೆ. ನನಗೆ ಅದು ಕನ್ಫ್ಯೂಷನ್. ನಾನು ಹೇಳಿದ್ನಲ್ಲ, ಅವ್ರು ಯಾವ ಪಾರ್ಟಿಲಿ ಇದ್ದಾರೆ ನನಗೆ ಅಂತ ಕನ್ಫ್ಯೂಷನ್ ಇದೆ. ಒಂದೊಂದ್ಸಲಿ ಒಂದೊಂದು ಪಕ್ಷದ ಪರ ಮಾತಾಡ್ತಾರೆ. ನಿನ್ನೆ ಎಲ್ಲ ಪ್ರೋ JDS ಮಾತಾಡೋರೆ, ಇಷ್ಟು ದಿವಸ ಪ್ರೋ ಕಾಂಗ್ರೆಸ್ ಮಾತಾಡೋರು, ಅದಕ್ಕಿಂತ ಮುಂಚೆ BJP ಅನ್ನೋರು, ಇವಾಗ ನೋಡಿದ್ರೆ ಮತ್ತೆ ಕಾಂಗ್ರೆಸ್ ಮೇಲೆ ತಿರುಗಿದ್ದವರು. ಇದೆಲ್ಲ ರಾಜಕೀಯದ ಷಡ್ಯಂತ್ರ. ಅಲ್ಲಿ ಒಳೊಳಗೆ ಏನಾಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಜನ ಗುಸುಗುಸು ಅಂತ ಏನೇನೋ ಮಾತಾಡ್ತಿದ್ದಾರೆ, ಅದ್ರ ಬಗ್ಗೆನೂ ನನಗೆ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಏನೋ ಆರೋಪ ಏನೋ ಒಂದು ಈ ತನಿಖೆನ ದಿಕ್ ತಪ್ಪಿಸುವಂಥ ಕೆಲಸವನ್ನ, ಈ ಜವಾಬ್ದಾರಿನ ಇವ್ರು ವಹಿಸ್ಕೊಂಡಿದ್ದಾರೆ ಅಂತ ನನಗನ್ಸುತ್ತೆ.
DK Shivakumar ಮೇಲೆ ನೇರ ಆರೋಪ ಮಾಡಿದ್ದಾರೆ ಸರ್ ನಿಮ್ಮ ನಾಯಕರ ಮೇಲೆ.
ನಾನು ಅದನ್ನು ನೋಡಿದೆ, ಅದು 100ಕ್ಕೆ 100 ಶುದ್ಧ ಸುಳ್ಳು. ಅವರೇ ಎರಡನೇ ಹಂತದ ಚುನಾವಣೆಯಲ್ಲಿ ಅವರು 28%ಕ್ಕೆ 25% ಗೆಲ್ಸ್ಕೋಬೇಕು ಅಂತ ಒಂದು ಪಣ ತೊಟ್ಟಿದ್ದಾರೆ ಮೊನ್ನೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಆ ಬಗ್ಗೆ ಗಮನ ಹರಿಸಿದ್ದಾರೆ. ಆಮೇಲೆ ಹಾಸನ ಕ್ಷೇತ್ರ ಚುನಾವಣೆ ಮುಗ್ದೋಗಿದೆ, ಅವರು ಎರಡನೇ ಹಂತದ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ರು. ಅವ್ರಿಗೆ ಯಾಕೆ ಹಾಸನ ಕ್ಷೇತ್ರದ ಚುನಾವಣೆ ಮುಗ್ದೋಗಿದೆ, ಎಲ್ಲ ಆಗೋಗಿದೆ, ಅವ್ರು ಏನಕ್ಕೆ ಇದನ್ನು ತಲೆ ಕೆಡಿಸ್ಕೊಳ್ತಾರೆ? ಅದೆಲ್ಲ ಶುದ್ಧ ಸುಳ್ಳು. ಆಮೇಲೆ ಅವರು ಹೇಳಿದ್ರು ಯಾವುದು ತನಿಖೆ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ. ಯಾವ ತನಿಖೆಗಾಗಲಿ ಸರ್ಕಾರ ನಿರ್ಧಾರಕ್ಕೆ ನಾವೆಲ್ಲ ಬದ್ಧವಾಗಿರ್ತೀವಿ. ಯಾವ ತನಿಖೆನಾದರೂ SIT ಆಗಿರ್ಬೋದು, CBI ಆಗಿರ್ಬೋದು, ಇನ್ನೊಂದಾಗಿ ಸರ್ಕಾರ ತೀರ್ಮಾನ ಮಾಡಿದ್ರೆ ಅದು ಸರ್ಕಾರ ತೀರ್ಮಾನಕ್ಕೆ ನಾವೆಲ್ಲರೂ ತಲೆ ಬಾಗಲೇಬೇಕಲ್ವ?
ಸಿಬಿಐ ತನಿಖೆಗೆ ಒತ್ತಾಯ ಮಾಡಿದ್ದಾರೆ sir.
ಕರ್ನಾಟಕದ ನಾವು ಪ್ರಜೆ ಆಗಿ
ಈ ಬಗ್ಗೆ ನಿಮ್ಮನ್ನು ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡಿದ್ರ?
ಅದೆಲ್ಲ ಸುಳ್ಳು.
ಆಟ ಆಯ್ತು ಸರ್.
ಸುಮ್ಮನೆ ನಾವು ಯಾರ ಮೇಲೂ ಅವರೇನೋ ಆರೋಪ ಮಾಡ್ತಾರೆ ಅಂತ ನಾನು 100 ಜನದ ಮೇಲೆ ಆರೋಪ ಮಾಡ್ಬೋದು, ಅದೆಲ್ಲ ಸುಳ್ಳು.
ಗ್ರೂಪಲ್ಲಿ
ನಾನು ಒಬ್ಬ ಎಥಿಕ್ಸ್ ಇಟ್ಕೊಂಡು ರಾಜಕಾರಣ ಮಾಡುವಂಥ ವ್ಯಕ್ತಿ ನಾನು. ಆ ರೀತಿ ಯಾರೂ ನನಗೆ ಅದೆಲ್ಲ ಮಾಡಿಲ್ಲ. ಇದು ನಿನ್ನೆಯಿಂದನೇ ಈ ಹೆಸರು ನನ್ನ ಹೆಸರು ತುಳುಕ್ ತೊಗೊಂಡು ನನ್ನ ಹೆಸರು ಬಂದಿದ್ದು. ಇಷ್ಟು ದಿವಸ ಇದು ಇಲ್ಲೇ ಇರಲಿಲ್ಲ. ನಾನು ಪಾಪ ಮಾಧ್ಯಮದವ್ರು ಕೇಳಿದಾಗ ನನಗೆ ಇದ್ರ ಬಗ್ಗೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ ಅಂತಲೇ ಹೇಳ್ತಿದ್ದೆ ಹೊರತು ನಾನು ಯಾವುದೂ ಪ್ರತಿಕ್ರಿಯಿಸಿಲ್ಲ. ಇದ್ದಕ್ಕಿದ್ದಂಗೆ ನಿನ್ನೆ ಸಂಜೆ ಅದು ಆಶ್ಚರ್ಯಕರವಾಗಿ ನನ್ನ ಹೆಸರು ಏನಕ್ಕೆ ತಗೊಂಡಿದ್ದಾರೆ ಅಂದರೆ ನನಗೊಂದು ಆಶ್ಚರ್ಯ ಇದು.
ಇನ್ನಷ್ಟು ದಾಖಲೆ ಪುರಾವೆಗಳು ಸಾಕ್ಷಿಗಳು ಇದೆ, DK Shivakumar ಇರ್ಬೋದು, ಶ್ರೇಯಸ್ ಪಟೇಲ್ ಹೋಟೆಲ್ ಇದ್ದು ಈ ಥರದ್ದೆಲ್ಲ ಹೇಳ್ಕೊಂಡಿದ್ದಾರೆ.
ನಾನು ಹೇಳ್ತಾ ಇದ್ದೀನ, ಬಿಡ್ಲಿ, ಅವ್ರು ಹೇಳ್ದ ಕಡೆ ನಾನೇ ಬರ್ತೀನಿ, ನಾನು ಚರ್ಚೆಗೆ ಸಿದ್ಧನಿದ್ದೀನಿ, ನನ್ನ ಮುಂದೆನೇ ಕೂತ್ಕೊಂಡು ನನಗೆ ದಾಖಲೆ ತೋರಿಸ್ಲಿ, ನೀನು ಇಂಥ ಕಡೆ ಹೋಗಿದ್ಯಾ, ಇಂಥವ್ರು ಭೇಟಿ ಮಾಡಿ ತೋರಿಸ್ಲಿ, ನಾನು ಸಿದ್ಧ, ಅದಕ್ಕೆ ಚರ್ಚೆಗೂ ಸಿದ್ಧ, ನಾನು ಒಪ್ಕೊಂತೀನಿ. ನಂಗೆ ಏನಾದ್ರು ಮಾಡಿದರೆ. ಇವ್ರು ಏನು ಆರೋಪ ಇಲ್ಲ ಏನು. ಈಗ ನಾನು ಹೇಳಿದ್ನಲ್ಲ, ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ತದೆ, CCTV ಇರ್ತದೆ, ಅದು ಹೈವೇ ಬೇರೆ ಇದೆ, ಆಗು ಹೋಗು ಬಂದಿರೋದೆಲ್ಲ ಗೊತ್ತಾಗ್ತದೆ. 30 days CCTV surveillance ಇದ್ದೇ ಇರ್ತದೆ. ಯಾವುದೇ ಒಂದು ಇದಾಗಿದ್ರೆ, ಒಂದು CCTV ಅನ್ನೋದು ಇದಿದ್ರೆ ತೆಗಿಸ್ಲಿ, ನೋಡಲಿ, ಅದ್ರಲ್ಲಿ ನಾನು ಬಂದಿದ್ರೆ ಆಗಲಿ.
ಸರ್, ಒಂದಿಷ್ಟು ಆಡಿಯೋಗಳನ್ನು ಬಿಟ್ಟಿದ್ದಾರೆ. ಶಿವರಾಮೇಗೌಡರು, DK Shivakumar ಅವ್ರು ಮಾತಾಡೋರೆ ಅನ್ನೋ ಥರ, ಅದೇನು ನಿಜನಾ ಸರ್ ಅದು?
ಇಲ್ಲ, ಆಡಿಯೋ ನಾನು ಅದು ಯಾವುದನ್ನು ಕೇಳಿಸ್ಕೊಂಡಿಲ್ಲ. ಅದೇನಾಗಿದ್ರೆ ಅದನ್ನು ನಾನು ಸೃಷ್ಟಿ ಮಾಡಿರ್ಬೋದು ಅಂತ ನಾನು ಅನ್ಕೊತೀನಿ, ಸೃಷ್ಟಿ ಮಾಡಿರ್ಬೋದು ಅಂತ ನಾನು ಅನ್ಕೊತೀನಿ.
ಚಿಟ್ ಚಾಟ್ ಮಾಡಿ ಹೊರಗಡೆ
ಅಷ್ಟೇ ಅಲ್ಲ,
ಹೌದು.
ಹೊರಗಡೆ ಸರ್, ಇಲ್ಲೆಲ್ಲ ಸರ್.
ಅದು ಆಯ್ತಣ್ಣ. ನಿಮ್ಮ ಟಿವಿದು ಆಯ್ತಲ್ಲ ನಿನ್ನೆನೆ,
ಅಲ್ಲಲ್ಲ, ಹೊರಗಡೆ ಹೊರಗಡೆ.
ನಮ್ದು ಮಾತಾಡಿಲ್ಲ ನೀವು, ಬರೀ ಫೋನಲ್ಲಿ ಮಾತಾಡಿದ್ರಿ ಅಷ್ಟೇ.
ನ್ಯೂಸ್ 18.